ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಆಷಾಢ ಮಾಸದಲ್ಲಿ ನಾಲ್ಕು ಸೋಮವಾರಗಳು ಮಾಡುವಂಥ ಸೋಮೇಶ್ವರ ವ್ರತದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹದಿನಾರು ಸೋಮವಾರ ಮಾಡುವಂಥ ವ್ರತದ ಥರನೇ ಸುಲಭವಾಗಿ ಮಾಡುವಂಥ ಬೇರೆ ಯಾವುದಾದ್ರೂ ವ್ರತ ಇದ್ರೆ ಹೇಳಿ ಅಂತ ಕೂಡ ಕೇಳ್ತಾ ಇದ್ರಿ ಅಲ್ವಾ? ಈ ಆಷಾಢ ಮಾಸದಲ್ಲಿ ನಾಲ್ಕು ಸೋಮವಾರ ಸೋಮೇಶ್ವರ ವ್ರತವನ್ನ ಮಾಡಬಹುದು. ತುಂಬಾನೇ ಸರಳವಾದ ವಿಧಾನ. ಜನ್ಮದಲ್ಲಿ ಏನ್ ಪಾಪ ಮಾಡಿದೀವೋ ಗೊತ್ತಿಲ್ಲ, ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದೀವಿ, ಎಷ್ಟೆಲ್ಲ ನಾವು ಕಳ್ಕೊಂಡಿದ್ದೀವಿ ಅಂತ ಕೆಲವ್ರು ಹೇಳೋದನ್ನ ಕೇಳಿದೀವಿ ಅಲ್ವಾ? ಹಾಗೆ ಈ ವ್ರತವನ್ನ ಮಾಡೋದ್ರಿಂದ ನಮ್ಮ ಶಾಪಗಳು ಪಾಪಗಳು ಏನಿರುತ್ತೋ ಅದೆಲ್ಲ ಕೂಡ ಒಂದು ನಿವಾರಣೆಯಾಗಿ ನಾವು ಕಳ್ಕೊಂಡಿರೋದನ್ನೆಲ್ಲ ಮತ್ತೆ ಪಡ್ಕೋಬಹುದಾದಂತ ಒಂದು ಸರಳ ಸುಲಭವಾದಂತ ವ್ರತ. ಈ ವ್ರತವನ್ನ ಪ್ರಪ್ರಥಮವಾಗಿ ಮಾಡಿದ್ದು ಸತಿ ಅನಸೂಯಾದೇವಿ ಮತ್ತು ಇಂದ್ರದೇವ. ಅವರು ಈ ವ್ರತವನ್ನ ಮಾಡಿ ತಮ್ಮ ತಮ್ಮ ಇಷ್ಟಾರ್ಥಗಳು ತಾವೇನ್ ಕಳ್ಕೊಂಡಿದ್ರು ಅದನ್ನ ಮತ್ತೆ ಪಡ್ಕೊಳ್ತಾರೆ. ಇಂದ್ರನಿಗೆ ಗೌತಮರಿಂದ ಶಾಪ ಸಿಕ್ಕಿದ್ದು, ಯಾವ ರೀತಿ ಶಾಪ ಸಿಕ್ಕಿತ್ತು, ಅವರೆಷ್ಟು ಕಷ್ಟ ಅನುಭವಿಸಿದ್ರು, ಅವರ ಪದವಿಯನ್ನೇ ಅವರು ಕಳ್ಕೊಂಡ್ರು, ಅದು ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇರತ್ತೆ. ಈ ಒಂದು ವ್ರತವನ್ನ ಮಾಡಿ ಮತ್ತೆ ತನ್ನ ಶಾಪವನ್ನ ಒಂದು ವಿಮೋಚನೆ ಮಾಡಿಕೊಂಡು ತನ್ನ ಪದವಿಯನ್ನ ಮತ್ತೆ ಪಡೀತಾರೆ. ಅಂದ್ರೆ ಇಂದ್ರನ ಪದವಿಯನ್ನ ಮತ್ತೆ ಪಡೀತಾರೆ. ಸತಿ ಅನಸೂಯಾದೇವಿ ಕೂಡ ಅಷ್ಟೇನೆ, ತನ್ನ ಗಂಡನ ದೀರ್ಘಾಯಸ್ಸಿಗೋಸ್ಕರ ಈ ವ್ರತವನ್ನ ಮಾಡಿ ತನ್ನ ಗಂಡನಿಗೆ ದೀರ್ಘಾಯಸ್ಸನ್ನ ಪಡ್ಕೊಳ್ತಾರೆ. ಹಾಗೆ ಯಾರ್ಯಾರು ಏನೆಲ್ಲ ಕಳ್ಕೊಂಡಿರ್ತಾರೋ ಅದನ್ನ ಮತ್ತೆ ಪಡ್ಕೊಳ್ಬಹುದಾದಂತ ಸರಳವಾದ ವ್ರತ ಅಂತಾನೆ ಹೇಳ್ಬಹುದು. ತುಂಬಾನೇ ಸುಲಭ ಮಾಡೋ ವಿಧಾನ ಕೂಡ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಂಟನೇ ತಾರೀಕು ಮೊದಲನೇ ಆಷಾಢ ಸೋಮವಾರ. ಹಾಗಾಗಿ ಈ ಸೋಮವಾರದಿಂದ ನೀವು ವ್ರತವನ್ನ ಪ್ರಾರಂಭ ಮಾಡಬಹುದು. ಕೆಲವೊಂದ್ಸಲ ಐದು ಸೋಮವಾರ ಸಿಗುತ್ತೆ, ಕೆಲವು ಸಲ ನಾಲ್ಕು ಸೋಮವಾರ ಸಿಗುತ್ತೆ. ಈ ಸಲ ಕೂಡ ನಾಲ್ಕು ಸೋಮವಾರ ಕೂಡ ಸಿಗುತ್ತೆ. ಯಾರಿಗಾದ್ರೂ ಪೀರಿಯಡ್ಸ್ ಡೇಟ್ ಪ್ರಾಬ್ಲಮ್ ಇಂದ ನಾಲ್ಕು ವಾರ ಮಾಡೋದಿಕ್ಕಾಗಲ್ಲ ಅಂದ್ರೆ ನಿಮ್ ಕೈಲಿ ಎಷ್ಟು ವಾರ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ವಾರ ಮಾಡಿ, ಒಂದು ವಾರ ಕೂಡ ಮಾಡಬಹುದು. ಒಳ್ಳೆ ಫಲಗಳೇ ಸಿಗುತ್ತೆ. ಮನೆಯಲ್ಲಿ ಶಿವ ಪಾರ್ವತಿಯ ಫೋಟೋ ಇದ್ರೂ ಕೂಡ ಈ ವ್ರತನ ಮಾಡಬಹುದು. ಫೋಟೋ ಇಲ್ಲ ಅಂದ್ರೆ ಪುಟ್ಟ ಶಿವಲಿಂಗ ಇದ್ರೂ ಕೂಡ ಈ ಒಂದು ವ್ರತನ ಮಾಡಬಹುದು. ಶಿವಲಿಂಗ ಇಲ್ಲ ಅಂತ ಅನ್ನೋರು ಮಣ್ಣಿನಿಂದ ಪುಟ್ಟದಾಗಿ ಶಿವಲಿಂಗನ ಮಾಡಿಕೊಂಡು ಈ ವ್ರತವನ್ನ ಮಾಡಬಹುದು. ಹುತ್ತದ ಮಣ್ಣಿನಿಂದ ಶಿವಲಿಂಗವನ್ನ ಮಾಡಿ ಸೋಮವಾರದ ದಿನ ಶಿವನ ಒಂದು ವ್ರತವನ್ನ ಮಾಡ್ತಾರೆ. ಅಂದ್ರೆ ಸೋಮೇಶ್ವರನ ವ್ರತವನ್ನ ಮಾಡ್ತಾರೆ. ಹುತ್ತದ ಮಣ್ಣು ಸಿಗ್ಲಿಲ್ಲ ಅಂದ್ರೆ ತುಳಸಿ ಗಿಡದ ಮಣ್ಣಿನಿಂದ ಕೂಡ ಶಿವಲಿಂಗವನ್ನ ಮಾಡಿಕೊಂಡು ಈ ಒಂದು ವ್ರತವನ್ನ ಮಾಡಬಹುದು. ಸೋಮವಾರದ ದಿನ ಸಂಜೆ ಹೊತ್ತು ಈ ಒಂದು ವ್ರತವನ್ನ ಮಾಡಬೇಕು. ಸಂಜೆ ಐದು ಗಂಟೆಯಿಂದ ನೀವು ಪೂಜೆನ ಶುರು ಮಾಡ್ಕೋಬಹುದು. ಸೂರ್ಯಾಸ್ತಕ್ಕೆ ಒಂದು ಗಂಟೆ ಮೊದಲು ಪೂಜೆನ ಪ್ರಾರಂಭ ಮಾಡ್ಕೋಬೇಕು. ಬೆಳಗ್ಗೆ ಸೂರ್ಯೋದಯದ ಸಮಯದಿಂದನೇ ತಲೆ ಸ್ನಾನ ಮಾಡಿ ಉಪವಾಸವನ್ನ ಪ್ರಾರಂಭ ಮಾಡ್ಕೋಬೇಕು. ಸಂಜೆ ನಾವು ಪೂಜೆ ಮಾಡೋದಲ್ವಾ, ಬೆಳಗಿಂದ ಉಪವಾಸ ಇದ್ರೂ ಪರವಾಗಿಲ್ಲ, ಸಂಜೆ ಸ್ನಾನ ಮಾಡ್ಕೊಂಡು ಪೂಜೆ ಶುರು ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಆ ರೀತಿ ಎಲ್ಲ ಮಾಡಕ್ ಹೋಗ್ಬಾರ್ದು. ಉಪವಾಸ ಕೂಡ ಒಂದು ವ್ರತ ಇದ್ದ ಹಾಗೆ. ಹಾಗಾಗಿ ನೀವು ಬೆಳಗಿಂದನೇ ಉಪವಾಸ ಇರಬೇಕು, ಸಂಜೆಗೆ ಪೂಜಾ ಸಿದ್ಧತೆ ಎಲ್ಲನೂ ಕೂಡ ಮಾಡ್ಕೋಬೇಕು.
ಕೆಲಸಕ್ಕೆ ಹೋಗೋರಿಗೆ ಸಂಜೆ ಐದು ಗಂಟೆಗೆ ಪೂಜೆ ಮಾಡೋದಕ್ಕಾಗಲ್ಲ ಅಂದ್ರೆ ನೀವು ಕೆಲಸದಿಂದ ಬಂದ ಮೇಲೂ ಬೇಕಾದ್ರೂ ಮತ್ತೆ ಸ್ನಾನ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬಹುದು. ಆದ್ರೆ ಉಪವಾಸ ಮಾತ್ರ ಬೆಳಗಿನಿಂದಾನೇ ಮಾಡ್ಬೇಕಾಗತ್ತೆ. ಪೂರ್ತಿಯಾಗಿ ಉಪವಾಸ ಇರೋದಕ್ಕಾಗಲ್ಲ ಅನ್ನೋರು ಹಾಲು ಹಣ್ಣು ತಿಂದು ಉಪವಾಸನ ಮಾಡಬಹುದು. ನೀವು ಪ್ರತಿದಿನದ ಪೂಜೆಯಲ್ಲಿ ಅಥವಾ ನೀವು ವಾರ ಮಾಡೋ ದಿನ ಯಾವ ರೀತಿ ದೇವ್ರ ಮನೆಯಲ್ಲಿ ಪೂಜಾ ಸಾಮಗ್ರಿಗಳೆಲ್ಲ ಜೋಡಿಸ್ಕೋತೀರೋ ಅದೇ ರೀತಿನೇ ಜೋಡಿಸ್ಕೊಳ್ಳಿ. ಶಿವ ಪಾರ್ವತಿಯ ಫೋಟೋ ಇದ್ರೆ ಒಂದು ಮಣೆ ಮೇಲೆ ಫೋಟೋನ ಇಟ್ಟು ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಗೆಜ್ಜೆ ವಸ್ತ್ರನೂ ಕೂಡ ಏರಿಸ್ಬೇಕು. ಇನ್ನು ಪೂಜೆಗಾಗಿ ಬಿಳಿ ಹೂಗಳನ್ನ ಉಪಯೋಗಿಸ್ಬೇಕು. ಬಿಳಿ ಸೇವಂತಿಗೆ, ಮಲ್ಲಿಗೆ ಹೂವು ಮತ್ತೆ ತುಂಬೆ ಹೂ ಸಿಕ್ಕಿದ್ರಂತೂ ತುಂಬಾನೇ ಒಳ್ಳೇದು. ಬಿಲ್ವ ಪತ್ರೆಗಳನ್ನ ಉಪಯೋಗಿಸ್ಬೇಕು. ಮೊದಲು ಪಂಚಾಮೃತ ಅಭಿಷೇಕಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ. ಹಾಲು, ಮೊಸರು, ಜೇನುತುಪ್ಪ, ಬಾಳೆಹಣ್ಣು ಮತ್ತೆ ಸಕ್ಕರೆ ಈ ರೀತಿ ಐದು ಪದಾರ್ಥಗಳಿಂದ ಅಭಿಷೇಕವನ್ನ ಮಾಡ್ಕೋಬೇಕು. ಅಭಿಷೇಕ ಆದ ನಂತರ ಶುದ್ಧೋದಕ ಸ್ನಾನವನ್ನ ಮಾಡಿಸಿ ಒಂದು ಪೀಠದ ಮೇಲೆ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ಶಿವಲಿಂಗ ಇಲ್ಲ, ಬರೀ ಫೋಟೋಗೆ ಮಾತ್ರ ಪೂಜೆ ಮಾಡ್ತೀವಿ ಅಂದ್ರೆ ಅಭಿಷೇಕ ಮಾಡದೇ ಇದ್ರೂ ಪರವಾಗಿಲ್ಲ. ನೀವು ಫೋಟೋಗೆನೆ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಹೂವನ್ನ ಇಟ್ಟು ಪೂಜೆ ಮಾಡ್ಕೋಬಹುದು. ನೀವು ಅರ್ಚನೆ ಮಾಡುವಾಗ್ಲೂ ಕೂಡ ಅಷ್ಟೇ ಫೋಟೋಗೆನೆ ಅರ್ಚನೆ ಮಾಡಿದ್ರು ಕೂಡ ಸಾಕಾಗತ್ತೆ, ಅಥವಾ ಗಣಪತಿಗೆ ಮಾಡಿದ್ರು ಕೂಡ ಸಾಕಾಗತ್ತೆ. ಶಿವಲಿಂಗಕ್ಕೆ ಅಭಿಷೇಕ ಎಲ್ಲ ಮಾಡಿ ಆದ್ಮೇಲೆ ಶುದ್ಧವಾದ ನೀರಿನಿಂದ ಮತ್ತೆ ತೊಳೆದು ವಿಭೂತಿಯನ್ನ ಹಚ್ಚಿ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ಶಿವಲಿಂಗಕ್ಕೆ ಬಿಳಿ ಹೂಗಳಿಂದ ಅಲಂಕಾರವನ್ನ ಮಾಡಿ ಮತ್ತೆ ಶಿವಲಿಂಗದ ಮುಂದೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ಗಣಪತಿ ವಿಗ್ರಹ ಇಲ್ಲ ಅಂದ್ರೆ ಅರಿಶಿಣದಿಂದ ಕೂಡ ಗಣೇಶನನ್ನ ಮಾಡ್ಕೊಂಡು ಇಪ್ಪತ್ತೊಂದು ಗರಿಕೆಯನ್ನ ಇಡ್ಬೇಕು. ಮೊದಲು ಗಣಪತಿಯ ಪೂಜೆ ಮಾಡ್ತಾ ಆ ನಂತರ ಸೋಮೇಶ್ವರನನ್ನ ಪ್ರಾರ್ಥನೆ ಮಾಡ್ಕೊಂಡು ಓಂ ಸೋಮೇಶ್ವರಾಯ ನಮಃ ಅಂತ ಹೇಳ್ತಾ ಪ್ರಾರ್ಥನೆ ಮಾಡ್ಕೊಂಡು ಕೈಯಲ್ಲಿ ಹೂವು ಅಕ್ಷತೆ ಎಲ್ಲ ಇಟ್ಕೊಂಡು ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಆ ದಿನದ ತಿಥಿ ನಕ್ಷತ್ರ ಎಲ್ಲ ಏನಿರುತ್ತೆ ಅನ್ನೋದನ್ನ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಪ್ರತಿದಿನ ಪಂಚಾಂಗವನ್ನು ಕೂಡ ಪೋಸ್ಟ್ ಮಾಡ್ತಾ ಇರ್ತೀನಿ. ಸಂಕಲ್ಪ ಆದ ನಂತರ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು ಶಿವ ಪಾರ್ವತಿಯನ್ನ ಕೂಡ ಪ್ರಾರ್ಥನೆ ಮಾಡ್ಕೊಂಡು ನಿಮ್ಮ ಪೂಜೆಯನ್ನ ಪ್ರಾರಂಭ ಮಾಡಿ. ಎರಡು ತುಪ್ಪದ ದೀಪಗಳನ್ನಂತೂ ಹಚ್ಚಲೇಬೇಕು. ಹಾಲು ಹಣ್ಣನ್ನ ನೈವೇದ್ಯಕ್ಕಿಡಬಹುದು. ಮತ್ತೆ ಗೋಧಿ ಹಿಟ್ಟು ಬೆಲ್ಲನ ಸೇರಿಸಿ ಯಾವ್ದಾದ್ರೂ ಸಿಹಿ ಪದಾರ್ಥವನ್ನ ಮಾಡಿ ನೀವು ನೈವೇದ್ಯಕ್ಕಿಡಬಹುದು. ಗೋಧಿ ನುಚ್ಚು ಬೆಲ್ಲದಿಂದ ಸಿಹಿ ಪೊಂಗಲ್ ತರ ನೀವು ಮಾಡಬಹುದು. ಅಕ್ಕಿ ಬದಲಿಗೆ ಗೋಧಿ ನುಚ್ಚನ್ನ ಉಪಯೋಗಿಸಿ ಸಿಹಿ ಪೊಂಗಲ್ ಅಥವಾ ಪಾಯಸದ ರೀತಿ ಮಾಡಿ ನೈವೇದ್ಯಕ್ಕೆ ಇಡಬೇಕು. ಇದು ತುಂಬಾನೇ ಒಳ್ಳೇದು. ಸಾಧ್ಯ ಆಗ್ಲಿಲ್ಲ ಅಂದ್ರೆ ಹಾಲು ಹಣ್ಣನ್ನ ಕೂಡ ನೈವೇದ್ಯಕ್ಕೆ ಇಡಬಹುದು. ಅದಾದ ನಂತರ ಬಿಲ್ವ ಪತ್ರೆಗಳಿಂದ ಅರ್ಚನೆಯನ್ನ ಮಾಡ್ಕೋಬೇಕು. ನೀವು ಬಿಲ್ವಾಷ್ಟಕವನ್ನ ಹೇಳ್ತಾ ಬಿಲ್ವ ಪತ್ರೆಗಳಿಂದ ಅರ್ಚನೆ ಮಾಡ್ಕೊಳ್ಳಿ, ಅಥವಾ ಓಂ ನಮಃ ಶಿವಾಯ ಅಂತ ನೂರ ಎಂಟು ಸಲ ಹೇಳ್ತಾ ಬಿಲ್ವ ಪತ್ರೆಗಳಿಂದ ಅರ್ಚನೆ ಮಾಡಬಹುದು. ಅಥವಾ ಶಿವನ ಅಷ್ಟೋತ್ತರವನ್ನಾದ್ರೂ ಹೇಳ್ತಾ ಬಿಲ್ವ ಪತ್ರೆಗಳಿಂದ ಅರ್ಚನೆ ಮಾಡ್ಕೋಬೇಕು. ತುಂಬಾ ಜನರಿಗೆ ಅಷ್ಟೋತ್ತರ ಹೇಳೋದಿಕ್ಕೆ ಬರಲ್ಲ ಅಂತ ಅಂದ್ರೆ ಓಂ ನಮಃ ಶಿವಾಯ ಅಂತ ಶಿವನ ಪಂಚಾಕ್ಷರಿ ಮಂತ್ರವನ್ನೇ ಹೇಳ್ತಾ ನೂರ ಎಂಟು ಸಲ ಹೇಳ್ಕೊಂಡು ಬಿಲ್ವ ಪತ್ರೆಗಳಿಂದ ಅರ್ಚನೆ ಮಾಡ್ಕೋಬೇಕು. ಅದಾದ ನಂತರ ದುರ್ಗಾದೇವಿಯ ಸ್ತೋತ್ರಗಳು ಯಾವ್ದಾದ್ರೂ ನಿಮ್ಗೆ ಬರುವಂತ ದುರ್ಗಾದೇವಿಯ ಸ್ತೋತ್ರಗಳನ್ನ ಹೇಳ್ಕೋಬೇಕು. ಯಾಕಂದ್ರೆ ಶಿವ ಪಾರ್ವತಿ ಇಬ್ರಿಗೂ ಕೂಡ ಪೂಜೆಯನ್ನ ಸಲ್ಲಿಸ್ಬೇಕು. ನಿಮ್ಮ ಅಷ್ಟೋತ್ತರ ಸ್ತೋತ್ರಗಳು ಎಲ್ಲನೂ ಕೂಡ ಹೇಳಿ ಆದ ನಂತರ ಮಹಾ ಮಂಗಳಾರತಿಯನ್ನ ಮಾಡಿ ಬ ಮನೆಯಲ್ಲಿ ಇರೋರ್ಗೂ ಕೂಡ ತೀರ್ಥ ಪ್ರಸಾದ ಮಂಗಳಾರತಿ ಎಲ್ಲನೂ ಕೂಡ ಕೊಟ್ಟು ನೀವು ಪೂಜೆಯನ್ನ ಮುಗಿಸ್ಬಹುದು. ಮತ್ತೆ ರಾತ್ರಿಗೆ ನೀವು ಏನು ನೈವೇದ್ಯಕ್ಕೆ ಮಾಡಿದಿರೋ ಅದನ್ನೇ ತಿನ್ಬಹುದು. ಮಾರನೇ ದಿನ ಬೆಳಗ್ಗೆ ಮತ್ತೆ ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡಿ ಬೆಳಗ್ಗೆನೆ ಮೊಸರನ್ನ ಮಾಡಿ ನೈವೇದ್ಯಕ್ಕೆ ಇಡಬೇಕು. ಯಾಕಂದ್ರೆ ಮಾರನೇ ದಿನ ಮಂಗಳವಾರ ಇರುತ್ತೆ. ಮಂಗಳವಾರ ಶುಕ್ರವಾರ ಮನೆಯಲ್ಲಿ ಮೊಸರನ್ನದ ನೈವೇದ್ಯ ಮಾಡ್ಬೇಕು. ಇದರಿಂದ ದುರ್ಗಾದೇವಿ ತುಂಬಾನೇ ಶಾಂತವಾಗಿ ಪ್ರಶಾಂತವಾಗಿರ್ತಾರೆ. ಆ ಕಾರಣದಿಂದ ಬೆಳಗ್ಗೆ ನೀವು ಮೊಸರನ್ನವನ್ನ ಮಾಡಿ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡ್ಕೋಬೇಕು. ಮತ್ತೆ ಬೆಳಗ್ಗೆ ಬೇಕಾದ್ರೆ ನೀವು ಆ ಪ್ರಸಾದವನ್ನ ತಿಂದು ನಿಮ್ಮ ಉಪವಾಸವನ್ನ ಬಿಡಬಹುದು. ಸಾಧ್ಯ ಆಗಲ್ಲ ಅನ್ನೋರು ರಾತ್ರಿನೇ ಬೇಕಾದ್ರೆ ನೀವು ಏನಾದ್ರೂ ಊಟ ಮಾಡಬಹುದು. ಅನ್ನ ಒಂದು ಬಿಟ್ಟು ಬೇರೆ ಏನಾದ್ರೂ ತಿನ್ಬಹುದು. ಈ ರೀತಿ ಮಂಗಳವಾರ ಪೂಜೆ ನೈವೇದ್ಯ ಎಲ್ಲ ಆದ್ಮೇಲೆ ಶಿವಲಿಂಗವನ್ನ ವಿಸರ್ಜನೆ ಮಾಡಬಹುದು. ನೀವು ಮಣ್ಣಿನಿಂದ ಶಿವಲಿಂಗವನ್ನ ಮಾಡಿದ್ರೆ ಅದನ್ನ ಹರಿಯೋ ನೀರಿಗೆ ಬಿಡ್ಬೇಕು. ಹಾಗಾಗಿ ನೀವು ಒಂದ್ ಕಡೆ ಎಲ್ಲಾನು ಕೂಡ ಎತ್ತಿಟ್ಟಿರಿ. ನಾಲ್ಕು ವಾರ ಆದ್ಮೇಲೆ ಎಲ್ಲ ಶಿವಲಿಂಗನೂ ಒಟ್ಟಿಗೆ ಸೇರಿಸಿ ನೀವು ಹರಿಯೋ ನೀರಿಗೆ ಬಿಡಬಹುದು. ಅಥವಾ ನೀವೇನಾದ್ರೂ ವಿಗ್ರಹ ಇಟ್ಟು ಪೂಜೆ ಮಾಡಿದ್ರೆ ಆ ವಿಗ್ರಹನ ತೆಗೆದು ಮತ್ತೆ ತೊಳೆದು ನೀವು ಯಥಾ ಪ್ರಕಾರ ಮತ್ತೆ ನೀವು ದೇವರಿಗೆ ಅರಿಶಿನ ಕುಂಕುಮನೋ ಅಥವಾ ವಿಭೂತಿನೋ ಹಚ್ಚಿ ಒಂದು ಹೂ ಇಟ್ಟು ನಮಸ್ಕಾರ ಮಾಡ್ಕೊಂಡು ನೀವು ಯಾವ ರೀತಿ ವಿಗ್ರಹಗಳನ್ನ ಮೊದಲು ಯಾವ ರೀತಿ ಜೋಡಿಸ್ಕೊತಾ ಇದ್ರು ಅದೇ ರೀತಿನೇ ಇಡಬಹುದು. ಫೋಟೋ ಇಟ್ಟಿದ್ರೆ ಅದನ್ನ ಯಾವ ರೀತಿ ವಿಸರ್ಜನೆ ಮಾಡಬಹುದು ಅಂತ ಕೂಡ ನಿಮ್ಗೆ ಪ್ರಶ್ನೆ ಬರಬಹುದಲ್ವಾ? ಫೋಟೋನ ಹಾಗೆ ಸ್ವಲ್ಪ ಕದ್ಲಿಸಿ ನೀವು ಹಾಗೆ ಬಿಟ್ಬಿಡಿ ಅಷ್ಟೇನೆ. ಫೋಟೋ ಎಲ್ಲ ಮತ್ತೆ ತೆಗೆದು ಒರೆಸಿ ಇಡ್ಬೇಕು ಅಂತ ಏನಿಲ್ಲ. ನೀವು ವಿಗ್ರಹ ಅಂದ್ರೆ ಶಿವಲಿಂಗವನ್ನ ಇಟ್ಟಿದ್ರೆ ಮಾತ್ರ ಆ, ಕದ್ಲಿಸಿ ವಿಸರ್ಜನೆ ಮಾಡ್ಕೊಳ್ಳಿ. ನೀವು ಹಿಂದಿನ ದಿನ ಸಂಜೆ ಪೂಜೆ ಮಾಡಿದಾಗ ಹೂವೆಲ್ಲಾನು ಏನ್ ಇಟ್ಟಿರ್ತೀರಾ ಅದನ್ನೆಲ್ಲ ತೆಗೆದು ಆ, ಶಿವಲಿಂಗವನ್ನ ಮತ್ತೊಂದ್ಸಲ ತೊಳೆದು ಆನಂತರ ಒಂದ್ ಸ್ವಲ್ಪ ಗಂಧನೋ ಅಥವಾ ವಿಭೂತಿನೋ ಹಚ್ಚಿ ಒಂದು ಹೂವಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಈಗ ನಾವು ಬೆಳಗ್ಗೆನೆ ಮಂಗಳವಾರ ಪೂಜೆ ಮಾಡಿ ನೈವೇದ್ಯ ಎಲ್ಲ ಇಟ್ಟು ಆ ನಂತರ ವಿಸರ್ಜನೆ ಮಾಡ್ಬೇಕಾ ಅಂತ ಕೂಡ ನಿಮ್ಗೆ ಅನ್ನಿಸ್ಬಹುದು. ಹೌದು, ಪೂಜೆ ಎಲ್ಲ ಆಗಿ ಒಂದ್ ಐದ್ ನಿಮಿಷ ಬಿಟ್ಟು ಇಟ್ಟಿರುವಂತ ನೈವೇದ್ಯನ ನೀವೆಲ್ಲ ಎತ್ಕೊಂಡು ಆ ಮನೆಯವರೆಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಪ್ರಸಾದ ಎಲ್ಲರೂ ಕೂಡ ತಗೊಳ್ಳಿ. ಅದಾದ ನಂತರ ನೀವು ಶಿವಲಿಂಗವನ್ನ ವಿಸರ್ಜನೆ ಮಾಡ್ಕೊಳ್ಳಿ. ಗಣಪತಿನೂ ಕೂಡ ವಿಸರ್ಜನೆ ಮಾಡಿ ಅರಿಶಿಣದಿಂದ ಮಾಡಿದ್ರೆ ಅದನ್ನ ನೀರ್ನಲ್ಲಿ ಕರಗಿಸಿ ನೀವು ಗಿಡಕ್ಕೆ ಹಾಕ್ಬೋದು. ಅಥವಾ ಅದನ್ನ ಹಾಗೆ ಪುಡಿ ಮಾಡಿ ಸ್ವಲ್ಪ ನೆರಳಲ್ಲೇ ಒಣಗಿಸಿ ಇಟ್ಟು ನೀವು ಪ್ರತಿದಿನ ಕೆನ್ನೆಗೆ ಹಚ್ಕೊಳ್ಳೋದಕ್ಕೆ ಆ, ನೀವು ಉಪಯೋಗಿಸ್ಕೊಳ್ಬಹುದು. ಇನ್ನು ಆ ಒಂದು ಗರಿಕೆನೂ ಕೂಡ ಅಷ್ಟೇ ಗಿಡಕ್ಕಾದ್ರೂ ಹಾಕ್ಬೋದು ಅಥವಾ ಮಕ್ಕಳ ಬ್ಯಾಗಲ್ಲೂ ಕೂಡ ಇಡಬಹುದು. ಇದೇ ರೀತಿ ನಾಲ್ಕು ಸೋಮವಾರಗಳು ಕೂಡ ಪೂಜೆ ಮಾಡ್ಬೇಕು. ಸಂಜೆ ಹೊತ್ತೇ ಮಾಡ್ಬೇಕಾಗತ್ತೆ. ಸಂಜೆ ಹೊತ್ತು ನಾವು ಪೂಜೆ ಮಾಡ್ತೀವಲ್ಲ ಅಂತ ಹೇಳಿ ಬೆಳಗಿನಿಂದ ಸ್ನಾನ ಮಾಡದ ಹಾಗೆ ಉಪವಾಸ ಇರಬಾರ್ದು. ಕೆಲಸಕ್ಕೆ ಹೋಗೋರು ಬೆಳಗ್ಗೆನೆ ಸ್ನಾನ ಮಾಡಿ ಉಪವಾಸ ವ್ರತವನ್ನ ಶುರು ಮಾಡ್ಕೋಬೇಕು. ಕೆಲಸದಿಂದ ಬಂದ ನಂತರ ಬೆಳಗ್ಗೆ ನೀವು ತಲೆ ಸ್ನಾನ ಮಾಡಿದ್ರೆ ಸಂಜೆಗೆ ಮೈಗೆ ಸ್ನಾನ ಮಾಡ್ಕೊಂಡು ನೀವು ಪೂಜೆಗೆ ಕುತ್ಕೋಬೇಕು. ಮತ್ತೆ ಬೆಳಗ್ಗೆಯಿಂದನೇ ನೀವು ಉಪವಾಸನೂ ಕೂಡ ಶುರು ಮಾಡ್ತೀರಾ ಅಂದ್ರೆ ಸ್ನಾನ ಮಾಡಿನೇ ಉಪವಾಸನ ಶುರು ಮಾಡ್ಬೇಕು. ಯಾಕೆಂದ್ರೆ ಉಪವಾಸ ಕೂಡ ಒಂದು ವ್ರತ ಇದ್ದ ಹಾಗೆ. ನಾವು ಮಾಡುವಂತ ಪೂಜೆಗೆ ಹೆಚ್ಚಿನ ಫಲ ತಂದು ಕೊಡೋದು ಉಪವಾಸ ವ್ರತ. ಹಾಗಾಗಿ ನೀವು ಬೆಳಗ್ಗೆಯಿಂದನೇ ಉಪವಾಸನೂ ಕೂಡ ಶುರು ಮಾಡ್ಬೇಕು. ಆಷಾಢ ಮಾಸದಲ್ಲಿ ಮಾಡುವಂತ ನಾಲ್ಕು ಸೋಮವಾರದ ಸೋಮೇಶ್ವರ ವ್ರತವನ್ನ ಸರಳವಾದ ವಿಧಾನದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಜೀವನದಲ್ಲಿ ಏನೆಲ್ಲ ಕಳ್ಕೊಂಡಿದೀವಿ ಅಂತ ಅನ್ಸುತ್ತೋ ಅದನ್ನ ಮತ್ತೆ ಪಡಿಬೇಕು ಅಂದ್ರೆ ಇದೊಂದು ಸುಲಭವಾದ ಮಾರ್ಗ ಅಂತಾನೆ ಹೇಳ್ಬೋದು.
ಭಕ್ತಿಗೆ ಬೇಗ ಒಲಿಯೋದು ಶಿವನೇ. ಅದರಲ್ಲೂ ಈ ರೀತಿ ಉಪವಾಸ ಮಾಡಿ ನಾವು ವ್ರತ ಮಾಡಿ ಪೂಜೆ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಕೇಳಿದ್ದನ್ನ ತುಂಬಾ ಬೇಗನೆ ಕೊಟ್ಬಿಡ್ತಾರೆ. ಹಾಗಾಗಿ ಹಿಂದಿನ ಜನ್ಮದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೆ ಏನೆಲ್ಲ ಪಾಪ ಕರ್ಮಗಳನ್ನ ಮಾಡಿದ್ದೀವೋ ಅದೆಲ್ಲವೂ ಕೂಡ ನಿವಾರಣೆಯಾಗಿ ನಾವು ಕಳ್ಕೊಂಡಿರೋದೆಲ್ಲ ಮತ್ತೆ ನಮಗೆ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಈ ಸರಳವಾದ ಸೋಮೇಶ್ವರ ವ್ರತವನ್ನ ಎಲ್ಲರೂ ಕೂಡ ಮಾಡಿ ನೀವೆಲ್ಲರೂ ಬೇಡಿದ್ದೆಲ್ಲ ಕೂಡ ಸಿಗ್ಲಿ ಅಂತ ಹೇಳ್ತಾ ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?